ತಿನ್ನಬೇಕು ಅಂತ ಯಾವಾಗ ಅನಿಸುತ್ತೆ ಅಂದರೆ, ನಮ್ಮ ಎಮೋಷನ್ಸ್ ಕಂಟ್ರೋಲ್ ಇಲ್ಲದೆ ಇರೋ ಟೈಮಲ್ಲಿ ನಮಗೆ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಇಡೀ ದಿನ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಎಲ್ಲ ನಾರ್ಮಲ್ ಅನ್ಸೋದದು. ಯಾರೇ ವೆಯ್ಟ್ ಲಾಸ್ ಮಾಡ್ತೀವಿ ಅಂದ್ಕೊಂಡಾಗ ಈ ಥರ ಅನ್ಸೇ ಅನಿಸುತ್ತೆ. ಬಟ್ ಸ್ಟಿಲ್ ನನಗೆ ಬೆಸ್ಟ್, ನನಗೆ ಯಾವಾಗಲೂ ವರ್ಕ್ ಆಗೋದು ಅಂದರೆ, ಸಂಜೆ ಎಷ್ಟು ಬೇಗ ಊಟ ಮುಗಿಸ್ತೀವಿ ಅಷ್ಟು ಬೇಗ ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ನನ್ನ ಸಂಜೆ ಮೇನ್ ಡಿನ್ನರ್ ಅಲಾರಾಮ್ ಇಟ್ಕೊಂಡು ಅಥವಾ ನಿಮ್ಮ ಎದುರುಗಡೆನೇ ನೋಡೋ ಹಾಗೇನೆ ವಾಟರ್ ಬಾಟಲ್ನ ಇಟ್ಟು ಡಯಟ್ ಮಾಡ್ತಿದ್ದೀರಾ ಅಂದರೆ, ಮೇನಾಗಿ ತರಕಾರಿಗಳನ್ನ ಸ್ಟಾಕ್ ಇಟ್ಕೊಂಬಿಡಿ. ಬಿ ಒಂದು ಕೆ ಜಿ ಜಾಸ್ತಿ ಆಗಿದೆ. ಸೊ ಅಲ್ವಲ್ಲ, ನೆಕ್ಸ್ಟ್ ಹೊತ್ತು ಎಷ್ಟು ಹಸಿವಾಗ್ಕೊಂಡಿರುತ್ತೆ ಅಂದರೆ ಅದರ ಡಬ್ಬಲ್ ತಿನ್ಬಿಡ್ತೀವಿ ಅಷ್ಟು. Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಸುಮಾರು ಜನ ಕೇಳ್ತಾ ಇದ್ರಿ, ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಯಾವ ರೀತಿ ಇದೆ, ನಮಗೂ ಟಿಪ್ಸ್ ಕೊಡಿ ಅಂತ. ನಾನು ಇನ್ನೇನು ಗೃಹ ಪ್ರವೇಶ ಹತ್ರ ಬರ್ತಿದೆಯಲ್ಲ, ಇನ್ನು one and half month two months ಅಂತ ಅಂದ್ಕೊಂಡಿದ್ದೀವಿ. ಈ ಟೈಮ್ ಸ್ಪ್ಯಾನಲ್ಲಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಏನೇನು ಫಾಲೋ ಮಾಡ್ತಾಯಿದ್ದೀನಿ, ವೆಯ್ಟ್ ಲಾಸ್ಗೆ ಪ್ರಾಕ್ಟಿಕಲ್ ಟಿಪ್ಸ್ ಏನು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನನಗೆ ಏನೇನು ಡಿಫಿಕಲ್ಟೀಸ್ ಫೇಸ್ ಮಾಡ್ತಾಯಿದ್ದೀನಿ, ಜೊತೆಗೆ ಏನು ಪ್ರಾಕ್ಟಿಕಲ್ ಟಿಪ್ಸ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಇಂಪಾರ್ಟೆಂಟ್ ಟಿಪ್ಪು, ವೆಯ್ಟ್ ಲಾಸಲ್ಲಿ ಏನಾದರೂ ಮಾಡ್ಕೋಬೇಕು ಅಂದರೆ ಅದು ಫಾಸ್ಟ್ ಮಾಡಬಾರ್ದು. ನಾವು ಯಾವಾಗ ನಾವೇನಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅನ್ಕೋತೀವಲ್ವ, ಫಸ್ಟ್ ಅಂದ್ಕೊಳ್ಳೋದೇ ಏನು ಅಂದರೆ ಉಪವಾಸ ಇರಬೇಕು, ಉಪವಾಸ ಇರಬೇಕು, ಹೊಟ್ಟೆ ಖಾಲಿ ಇಟ್ಕೋಬೇಕು ಅಂತ. ಆಗ ಏನು ಮಾಡ್ತೀವಿ ಅಂದರೆ, ಒಂದು ಹೊತ್ತು ತಿನ್ನಲ್ವಲ್ಲ, ನೆಕ್ಸ್ಟ್ ಹೊತ್ತು ಎಷ್ಟು ಹಸಿವಾಗ್ಕೊಂಡಿರುತ್ತೆ ಅಂದರೆ ಅದರ ಡಬ್ಬಲ್ ತಿನ್ಬಿಡ್ತೀವಿ, ಅಷ್ಟೊಂದು ಕ್ರೇವಿಂಗ್ಸ್ ಆಗ್ತಿರತ್ತೆ. ಸೊ ವೆಯ್ಟ್ ಲಾಸ್ ಟೈಮಲ್ಲಿ ಉಪವಾಸ ಇರಬಾರ್ದು, ಅದರ ಬದಲಾಗಿ ಜಾಸ್ತಿ ಜಾಸ್ತಿ ತಿಂತಾ ಇರಬೇಕು. ಫಸ್ಟ್ ಪಾಯಿಂಟ್ ಅದು. ಯಾವುದೇ ಹೊತ್ತು ಉಪವಾಸ ಇರೋಕ್ಕೆ ಹೋಗಬೇಡಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬೇರೆ, ಅದು ಬೇಕಾದ್ರೆ sixteen is to eight, so ಆ ಥರ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬೇರೆ. ಕೆಲವು ಸತಿ ಒಂದಿನ ತಿನ್ನೋದು, ಒಂದಿನ ತಿನ್ನಲ್ಲ, ಒಂದಿನ ಬೆಳಗ್ಗೆ ತಿಂಡಿ ತಿನ್ನೋದು, ಒಂದಿನ ಊಟ ಬಿಟ್ಬಿಡೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆಗ ಕ್ರೇವಿಂಗ್ಸ್ ಜಾಸ್ತಿ ಆಗಿ ಜಾಸ್ತಿ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟು, ತುಂಬ ತಿನ್ನಬೇಕು. ಏನು ತಿನ್ನಬೇಕು ಅಂದರೆ ಹೆಲ್ದಿ ಈಟಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ಮೇನ್ ಫಸ್ಟ್ ಪ್ಲೇಸ್ ತೊಗೊಳೋದೆ ವೆಜಿಟೇಬಲ್ಸ್. ನನಗೆ ಪರ್ಸ್ನಲಿ ಏನು ಅನಿಸ್ತಾ ಇದೆ ಅಂದರೆ, ತರಕಾರಿಗಳನ್ನ ಸ್ಟಾಕ್ ಮಾಡ್ಕೊಂಬಿಡಿ ಮೇಯ್ನಾಗಿ. ಈವನ್ ನನಗೆ ಅನುಭವ ಆಗಿರೋದು ಅಂದರೆ, ಕಾಳುಗಳು ಜಾಸ್ತಿ ತಿನ್ನೋದ್ರಿಂದನೂ ವೆಯ್ಟ್ ಲಾಸ್ ಆಗಲ್ಲ. ಕೆಲವು ಸತಿ ವೆಯ್ಟ್ ಗೇನ್ ಆಗುತ್ತೆ. ಪ್ರೋಟೀನ್ ರಿಚ್ಚು, ಈಗ ಹೆಸರು ಕಾಳು ತೊಗೋತೀರಾ ಅಂದ್ರೂ ಜಾಸ್ತಿ ಜಾಸ್ತಿ ತೊಗೋಬಾರ್ದು, ಎಷ್ಟು ಮಾಡ್ರೇಟ್ ಕ್ವಾಂಟಿಟಿಯಲ್ಲೇ ತೊಗೋಬೇಕು. ನನಗೆ ಒಂದು ಒಂದು ಸತಿ ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಕೆ ಜಿ ಒಂದು ದಿನಕ್ಕೆ ಒಂದು ಏಳ್ನೂರು ಗ್ರಾಮ್ ಚೆನ್ನಾಗಿ ಕಡಿಮೆ ಆಗಿತ್ತು. ವಾಕಿಂಗು, ಸ್ಟ್ರಿಕ್ಟ್ ಡಯಟು ಈ ಥರ ಎಲ್ಲ ಮಾಡ್ಕೊಂಡಿದ್ದೆ, ಚೆನ್ನಾಗಾಗಿತ್ತು. ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿ ಮಾಡೋಣ ಅಂತ ಬರೀ ಹೆಸರು ಕಾಳೇ ತಿಂದಿದ್ದೀನಿ, ಒಂದು ಕೆ ಜಿ ಜಾಸ್ತಿ ಆಗಿದೆ. ಸೊ ಹೆಸರು ಕಾಳು ಅಷ್ಟೇ ತುಂಬ ಪ್ರೋಟೀನ್ ರಿಚ್ಚು ಅದನ್ನು ತೊಗೋಬೇಕು ಅನ್ನೋ ಬದಲು ಎಷ್ಟು ಕ್ವಾಂಟಿಟಿ, ಮಾಡ್ರೇಟ್ ಕ್ವಾಂಟಿಟಿ ಬಟ್ ತೊಗೋಬೇಕು. ಹೆಸರು ಕಾಳು ಪ್ರೋಟೀನ್ ಸೋರ್ಸಸ್ ತುಂಬ ಒಳ್ಳೆಯದು, ಅದನ್ನು ತುಂಬ ತೊಗೊಳ್ಳೋದು ಒಳ್ಳೆಯದಲ್ಲ, ಎಷ್ಟು ಬೇಕೋ ಅಷ್ಟು. ಮೇಯ್ನಾಗಿ ನಾವು ಜಾಸ್ತಿ ಏನು ತೊಗೋಬೇಕು ಅಂದರೆ ಫೈಬರ್ಸ್, ವೆಜಿಟೇಬಲ್ಸ್ನ ತುಂಬ ತೊಗೊಳೋದ್ರಿಂದ ಹೊಟ್ಟೆ ಫುಲ್ ಅಂತ ಅನಿಸುತ್ತೆ, ಬೇಗ ಹಶ್ವಾಗಲ್ಲ. ಆಗ ನಮಗೆ ವಿತ್ ಸ್ಟ್ಯಾಂಡಿಂಗ್ ಕೆಪಾಸಿಟಿ, ಹಶು ಜಾಸ್ತಿ ಆದಾಗಲೇ ನಮಗೆ ತುಂಬ ಅದು ಇದು ತಿನ್ನಬೇಕು ಅಂತ ಅನ್ಸ್ಕೊಳ್ಳೋದು. ಸೊ ನೀವೇನಾದರೂ ಡಯಟ್ ಮಾಡ್ತಿದ್ದೀರಾ ಅಂದರೆ ಮೇಯ್ನಾಗಿ ತರಕಾರಿಗಳನ್ನ ಸ್ಟಾಕ್ ಇಟ್ಕೊಂಬಿಡಿ. ಬೀನ್ಸು, ಬೀಟ್ರೂಟು, ಕ್ಯಾರೆಟು, ಮತ್ತು ಏನೇನು ತರಕಾರಿ ಇದು ಸೋರೆಕಾಯಿ, ಪಡವಲಕಾಯಿ ಇಂಥದ್ದೆಲ್ಲ, ಕ್ಯಾಬೇಜು ಇಂಥದ್ದೆಲ್ಲ ತರಕಾರಿ ತಂದು ತಂದು ಸ್ಟಾಕ್ ಮಾಡ್ಕೊಂಬಿಟ್ರೆ ನಮಗೇನಾದರೂ ಕ್ರೇವಿಂಗ್ಸ್ ಆದಾಗ ಅದರಲ್ಲಿ ಏನಾದರೂ ರೆಸಿಪೀಸು, ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿಂದರೆ ಬೆಸ್ಟು ಅಂತ ಹೇಳ್ಬೋದು. ಸೊ ಕಾಳುಗಳು, ಬೇಳೆಗಳು ಇರಬೇಕು, ಬಟ್ ಎಷ್ಟು ಬೇಕೋ ಅಷ್ಟು. ಜಾಸ್ತಿ ಅದು ಒಳ್ಳೆಯದು. ನಾವೇನು ಅನ್ಕೋತೀವಿ ಗೊತ್ತಾ, ರೈಸು ಚಪಾತಿ ತಿನ್ ಬಿಟ್ಬಿಟ್ರೆ ಸಾಕು ಅಂತ. ಈವನ್ ಎಲ್ಲನೂ ಅಷ್ಟೇ, ತರಕಾರಿ ಒಂದೇ ನನಗೆ ಅನುಭವ ಬಂದಿದ್ದೇನು ಅಂದರೆ ತರಕಾರಿ ಒಂದೇ ಎಷ್ಟು ಬೇಕೋ ಅಷ್ಟು ತಿನ್ಕೋಬೋದು, ಬಟ್ ಕಾಳುಗಳು ಬೇಳೆಗಳು ಎಷ್ಟು ಬೇಕೋ ಅಷ್ಟು ಮಾಡ್ರೇಟ್ ಅಮೌಂಟಲ್ಲಿ ತೊಗೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ. ನೆಕ್ಸ್ಟ್ ವೆಯ್ಟ್ ಲಾಸ್ ಟೈಮಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಏನು ಅಂದರೆ ಟೈಮಿಂಗ್ಸ್. ನಾವು ಬೆಳಗ್ಗೆ ಏನು ಯಾವ ಗಂಟೆಗೆ ತಿಂತೀವಿ, ಮಧ್ಯಾಹ್ನ ಹೇಗೆ, ಸಂಜೆ ಮೇನ್ ಡಿನ್ನರ್, ಸಂಜೆ ಎಷ್ಟು ಬೇಗ ಊಟ ಮುಗಿಸ್ತೀವಿ ಅಷ್ಟು ಬೇಗ ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅದು. ವಿತಿನ್ ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಡಿನ್ನರ್ನ ಮುಗಿಸ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತಲ್ಲ. ಸಿಕ್ಸ್ ಓ ಕ್ಲಾಕಿಂದ ಟೆನ್ ಟೆನ್ ತರ್ಟಿವರೆಗೂ ಮಲ್ಗೋವರೆಗೂ ಬರೀ ನೀರು ಕುಡಿತಾ ಇರಬೇಕು, ಬರೀ ನೀರು ಕುಡಿತಾ ಇರಬೇಕು. ಒಕೇಶ್ನಲಿ ನಿಮ್ಗೆ ತಡ್ಕೊಳಕ್ಕಾಗದೇ ಇಲ್ಲ ಅಂದರೆ ನನಗೆ ಇಷ್ಟ ಆಗಿದ್ದು, ನಾನು ಪ್ರಿಫರ್ ಮಾಡೋದೇನು ಅಂದರೆ ಸೌತೆಕಾಯಿ ತಿನ್ಕೋತೀನಿ, ಇಲ್ಲ ಅಂದರೆ ಮಜ್ಜಿಗೆ, ನೀರು ಮಜ್ಜಿಗೆ ಕುಡ್ಕೋತೀನಿ. ಇದೆಲ್ಲ ಓಕೆ ಅಂತ ಅನಿಸುತ್ತೆ. ಬಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಇದೂ ಅಲೋ ಇಲ್ಲ. ನಾರ್ಮಲ್ ಫಾಸ್ಟಿಂಗಲ್ಲಿ ಹೇಳ್ತಾ ಇರೋದು, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನೀರು ಬಿಟ್ಟು ಇನ್ನೇನೂ ಅಲೋ ಇಲ್ಲ. ಸೊ ಟೈಮಿಂಗ್ಸ್ ಅನ್ನೋದು ಸ್ಟ್ರಿಕ್ಟಾಗಿ ಫಾಲೋ ಮಾಡಿಕೊಂಡು ಆ ಟೈಮಿಂಗ್ಗೆ ಕರೆಕ್ಟಾಗಿ ತಿಂತಾಯಿದ್ರೆ, ಆಮೇಲೆ ಮಿಡ್ ಮಾರ್ನಿಂಗ್ ಸ್ನ್ಯಾಕು ಮತ್ತು ಈವ್ನಿಂಗ್ ಸ್ನ್ಯಾಕ್ನ ಸ್ಕಿಪ್ ಮಾಡೋಕ್ಕೆ ಹೋಗ್ಬಾರ್ದು. ಬೆಳಗ್ಗೆ ಎಂಟು ಗಂಟೆಗೆ ತಿಂತೀರಾ ಅಂದರೆ ಮತ್ತೆ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಏನಾದರೂ ತೊಗೊಂಡ್ರೇ ನಮಗೆ ಲಂಚಲ್ಲಿ ಸ್ವಲ್ಪ ಮಾಡ್ರೇಟಾಗಿ ತಿಂತೀವಿ, ಇಲ್ಲಾಂದರೆ ತುಂಬ ಹಶ್ವಾಗೋಗಿರುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ತಿಂದು ಮಧ್ಯಾಹ್ನ ಒಂದು ಗಂಟೆಗೆ ತಿಂತೀವಿ ಅಂದರೆ ತುಂಬ ಹಶ್ವಾಗೋಗಿರುತ್ತೆ. ಸೊ ಆಗ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಮಿಡ್ ಮಾರ್ನಿಂಗಲ್ಲಿ ಏನಾದರೂ ಒಂದು ಡ್ರೈ ಫ್ರೂಟ್ಸು, ಫ್ರೂಟ್ಸು ಈ ಥರದ್ದೆಲ್ಲ ತೊಗೊಂಬಿಟ್ರೆ ಹಶು ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಈವನ್ ಈವ್ನಿಂಗು ಅಷ್ಟೇ, ಈಗ ಒಂದು ಗಂಟೆಗೆ ಊಟ ಮಾಡಿರ್ತೀವಿ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಏನಾದರೂ ತಿಂದರೆ ಮತ್ತೆ ಆರು ಗಂಟೆ ಆರೂವರೆಗೆ ಸ್ವಲ್ಪ ಕಡಿಮೆ ತಿಂತೀವಿ. ಆ ರೀತಿ ನಾವು ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡ್ಕೋಬೇಕು. ನೆಕ್ಸ್ಟ್ ವೆಯ್ಟ್ ಲಾಸಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ನೀರು. ಸೊ ಕರೆಕ್ಟಾಗಿ ಮೂರು ಬಾಟಲ್ಸ್ನ ಇಟ್ಕೊಂಬಿಡಿ, three litres, three to four litres ಅಥವಾ ಎರಡೂವರೆಯಿಂದ ಮೂರು ಲೀಟರ್, ಅದು ವೇಟ್ ಪ್ರಕಾರ ತೊಗೋಬೇಕು ಅಂತ ಅನ್ ಹೇಳ್ತಾರೆ. ನಾನು ಎರಡೂವರೆಯಿಂದ ಮೂರು ಲೀಟರ್ ಆರಾಮಾಗಿ ಕುಡಿತೀನಿ. ಈವನ್ ವಿಂಟರಲ್ಲೂ ಕುಡಿಬೋದು, ಯಾಕೆಂದರೆ ನಾವು ಟೀಚಿಂಗ್ ಪ್ರೊಫೆಷನಲ್ಲಿರೋದ್ರಿಂದ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆ ಥರ ಕುಡಿತಾನೇ ಇರ್ತೀನಿ. ನೀವು ಅಷ್ಟೇ ಅಲಾರಾಮ್ ಇಟ್ಕೊಂಡು ಅಥವಾ ನಿಮ್ಮ ಎದುರುಗಡೆನೇ ನೋಡೋ ಹಾಗೇ ವಾಟರ್ ಬಾಟಲ್ನ ಇಟ್ಕೊಂಡಿರಿ. ನಾನು ಆ ಥರನೇ ಮರ್ತೋಗ್ತೀನಿ, ನನಗೂ ಮರ್ತೋಗ್ತಾ ಇರುತ್ತೆ ನೀರು ಕುಡಿಬೇಕು ಅಂತ. ಸೊ ಹೋಗ್ತಾ ಬರ್ತಾ ಕುಡಿಯೋಂಗೆ ಎದುರುಗಡೆನೇ ಇಟ್ಕೊಂಡಿರ್ತೀನಿ. ನೀರು ಹೋದಷ್ಟು ಬಾಡಿ ಡಿಟಾಕ್ಸಿಫಿಕೇಷನ್ ಚೆನ್ನಾಗಾಗುತ್ತೆ, ಜೊತೆಗೆ ಹಶುವಾಗಲ್ಲ. ಎಷ್ಟೋ ಸರಿ ಏನಾಗಿರುತ್ತೆ ಅಂದರೆ, ನಾವು ಆರು ಗಂಟೆಗೆ ಊಟ ಮಾಡಿರ್ತೀವಲ್ವ, ಆರು ಆರೂವರೆಗೆ, ಮತ್ತು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹಶ್ವಾಗ್ತಿದ್ಯೇನೋ ಅಂತ ಅನಿಸ್ತಾ ಇರುತ್ತೆ ರಾತ್ರಿ. ಬಟ್ ಅದು ಆ್ಯಕ್ಚುಲಿ ಏನು ಅಂದರೆ ಜಸ್ಟ್ ನೀರು ಕುಡಿಯೋದ್ರಿಂದ ಅದು ಸ್ವಲ್ಪ ಆರಾಮ ಅನಿಸ್ಬಿಡುತ್ತೆ. ಸೊ ಅದಕ್ಕೇ ಆದಷ್ಟು ನೀರನ್ನ ಚೆನ್ನಾಗಿ ತೊಗೊಳ್ಳಿ. ಒಂದು ಬಾಡಿಗೆ ಹೈಡ್ರೇಟೆಡ್ ಆಗಿರ್ತೀವಿ, ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಇನ್ನೊಂದು ಓವರ್ ಈಟಿಂಗ್ ಅವಾಯ್ಡ್ ಮಾಡ್ಬೋದು. ನನಗೆ ಯಾವಾಗಲೂ ವೆಯ್ಟ್ ಲಾಸಲ್ಲಿ ತುಂಬ ಈಗ ಹೆವಿ ಎಕ್ಸಸೈಸಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನನಗೆ ಲೋವರ್ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಇರೋದ್ರಿಂದ. ಡಾಕ್ಟರ್ ಲೋವರ್ ಬ್ಯಾಕ್ ಪೇನ್ಗೂ ಎಕ್ಸಸೈಸಸ್ ಹೇಳ್ತಾರೆ, ಬಟ್ ಸ್ಟಿಲ್ ನನಗೆ ಬೆಸ್ಟ್, ನನಗೆ ಯಾವಾಗಲೂ ವರ್ಕ್ ಆಗೋದು ಅಂದರೆ ವಾಕಿಂಗು. ಡೈಲಿ ಬೆಳಗ್ಗೆ ಟ್ವೆಂಟಿ ಮಿನಿಟ್ಸ್ ಅಥವಾ ಥರ್ಟಿ ಮಿನಿಟ್ಸು, ಸಂಜೆ ಟ್ವೆಂಟಿ ತರ್ಟಿ ಮಿನಿಟ್ಸು ರೆಗ್ಯುಲರ್ ಆಗಿ ವಾಕಿಂಗ್ ಮಾಡ್ತಾನೆ ಇರಬೇಕು. ಏಯ್ಟಿ is to twenty ಅಂತ ಹೇಳ್ತಾರೆ. ಏಯ್ಟಿ ಒಳ್ಳೆ ಡಯಟಿಂಗ್ ಮಾಡ್ಕೋಬೇಕು, ಟ್ವೆಂಟಿ ಎಕ್ಸಸೈಸಸ್ಸು, ವಾಕಿಂಗು ಇಂಥದ್ದೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಸೊ ಏಯ್ಟಿ ನಾವೇನು ಸ್ಟ್ರಿಕ್ಟ್ ಮಾಡ್ತೀವಲ್ವ, ಅದು ತುಂಬಾ ಇಂಪಾರ್ಟೆಂಟು. ಕೆಲವು ಸತಿ ಅದರಿಂದನೂ ರಿಸಲ್ಟ್ ಬಂದ್ಬಿಡುತ್ತೆ. ಬಟ್ ರಿಸಲ್ಟ್ ಬಂದಾಗ ಒಂಥರ ಸ್ಯಾಗಿ ಸ್ಕಿನ್ ಅಂತ ಹೇಳ್ತೀವಿ, ತುಂಬ ಸಣ್ಣಾಗಿದ ತಕ್ಷಣ ಇದೆಲ್ಲ ಫಸ್ಟ್ ನಮಗೆ ಕಡಿಮೆ ಆಗೋದೇ ಇದು ಚೀಕ್ಸ್, ಚೀಕ್ಸ್ ಕಡಿಮೆ ಆಗೋಗುತ್ತೆ. ಸೊ ಅದಕ್ಕೇ ನಾವು ಆ ಥರ ಎಲ್ಲ ಸ್ವಲ್ಪ ವೀಕ್ ಪೇಷಂಟ್ಗಳ ಥರ ಕಾಣಬಾರ್ದು ಅಂದರೆ, ಫಿಟ್ಟಾಗಿರಬೇಕು ಅಂದರೆ ಫಸ್ಟ್ ಇಂಪಾರ್ಟೆಂಟು ಬಾಡಿನ ಫಿಟ್ ಆ್ಯಂಡ್ ಟೋನ್ ಮಾಡ್ಕೋಬೇಕು, ಸ್ಕಿನ್ನ ಟೋನ್ ಮಾಡ್ಕೋಬೇಕು. ಸೊ ಅದಕ್ಕೆ ಹೆಲ್ಪ್ ಆಗೋದೇನು ಅಂದರೆ ಎಕ್ಸಸೈಸಸ್ಸು. ಫಸ್ಟ್ ನಾನು ವಾಕಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಒಂದು five six K Gs weight loss ಆದಮೇಲೆ ನೆಕ್ಸ್ಟ್ ಈಗ ಎಕ್ಸಸೈಸಸ್ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಂದರೆ ಸಿಂಪಲ್ ಎಕ್ಸಸೈಸಸ್ಸೇ, ಬಟ್ ಇಂಪಾರ್ಟೆಂಟಾಗಿ ಡೈಲಿ ಮಾಡ್ತಾನೆ ಇರಬೇಕದು. ನೆಕ್ಸ್ಟ್ ಇಂಪಾರ್ಟೆಂಟ್ ಟಿಪ್ ಏನು ಅಂದರೆ, ಅದ್ರ ಬಗ್ಗೆನೇ ಈಗ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀವಿ ಅಂದರೆ ಇಡೀ ದಿನ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಇದು ತಿನ್ನಬೇಕು ಅಂತ ಅನಿಸುತ್ತೆ. ನಿಮ್ಮ ಲೈಫ್ನ ನೀವು ನಾರ್ಮಲಾಗಿ ಲೈಫ್ನ ಲೀಡ್ ಮಾಡಿ. ವೆಯ್ಟ್ ಲಾಸ್ ಅನ್ನೋದು ಏನೋ ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಆಗಲ್ಲ. ಏಕೆಂದರೆ ಒಂದು ಇಪ್ಪತ್ತು ವರ್ಷದಿಂದ ಇಷ್ಟೊಂದು ವೆಯ್ಟ್ ಗೇನ್ ಆಗಿರ್ತೀವಿ, ಅಥವಾ ಬೇಬಿ ಬರ್ತಾದ್ಮೇಲೆ ವೆಯ್ಟ್ ಗೇನ್ ಆಗಿರ್ತೀವಿ, ಒಂದು ನಾಲ್ಕೈದು ವರ್ಷನ ತೊಗೊಂಡೇ ತೊಗೊಂಡಿರ್ತೀವಿ. ಸೊ ಒಂದು ಎರಡು ಮೂರು ತಿಂಗಳಲ್ಲಿ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಆಗಲ್ಲ. ಮಿನಿಮಮ್ ಅದು ಒಂದು ವರ್ಷ ಒಂದೂವರೆ ವರ್ಷ ಬೇಕಾಗುತ್ತೆ. ಅದಕ್ಕೆ ಅದ್ರ ಬಗ್ಗೆನೇ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಏನಾಗುತ್ತೆ ಅಂದರೆ ಇಲ್ದಿರೋ ಕ್ರೇವಿಂಗ್ಸು ಮತ್ತು ಒಂಥರ ಟೆನ್ಷನ್ನು, ಡಿಪ್ರೆಷನ್ನು ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ನನಗೆ ಇಷ್ಟ ಬಂದಿದ್ದು ತಿನ್ನೋಕ್ಕಾಗ್ತಿಲ್ಲ, ಆ ಥರ ಎಲ್ಲ ನಾರ್ಮಲ್ ಅನ್ಸೋದದು. ಯಾರೇ ವೆಯ್ಟ್ ಲಾಸ್ ಮಾಡ್ತೀವಿ ಅಂದ್ಕೊಂಡಾಗ ಈ ಥರ ಅನಿಸೇ ಅನಿಸುತ್ತೆ. ಸೊ ಅದಕ್ಕೆ ಅದ್ರ ಬಗ್ಗೆನೇ ಥಿಂಕ್ ಮಾಡದೆ ನಿಮ್ಮ ನಾರ್ಮಲ್ ಆ್ಯಕ್ಟಿವಿಟೀಸ್ ಏನೇನಿದೆಯಲ್ಲ ಅದನ್ನೆಲ್ಲ ಕ್ಯಾರಿ ಆನ್ ಮಾಡ್ಕೊಳ್ಳಿ, ನಾರ್ಮಲಾಗಿ ಕೆಲಸ ಮಾಡ್ತಾಯಿರಿ. ಸೊ ಅದ್ರ ಬಗ್ಗೆ ತುಂಬ ತಿನ್ನಬೇಕು ಅಂತ ಡೈವರ್ಷನ್ಸ್ ಆಗಲ್ಲ.
ವೆಯ್ಟ್ ಲಾಸ್ ಟೈಮಲ್ಲಿ ತುಂಬಾ ಇಂಪಾರ್ಟೆಂಟ್ ಏನು ಅಂದರೆ ಮೋಟಿವೇಶನು. ಒಂದು ಎರಡು ದಿನ ಮಾಡ್ತೀವಿ, ಮೂರು ದಿನ ಮಾಡ್ತೀವಿ, ಥರ್ಡ್ ಡೇಗೆ ನಮಗೆ ಮೋಟಿವೇಶನ್ನೇ ಇರಲ್ಲ. ಆ ಟೈಮಲ್ಲಿ ಏನು ಮಾಡ್ಕೋಬೇಕು ಅಂದರೆ, ನಾವು ಯೂಟ್ಯೂಬಲ್ಲಿ ಅದು ಇದು ನೋಡೋ ಬದಲು, ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ನೋಡೋ ಬದಲು, ವೆಯ್ಟ್ ಲಾಸ್ ರಿಲೇಟೆಡ್ ಮೋಟಿವೇಶನ್ ವೀಡಿಯೋಸೇ ನೋಡ್ತಾಯಿರಿ. ಅದರ ರಿಲೇಟೆಡ್ ಆರ್ಟಿಕಲ್ಸೇ ಏನಾದರೂ ಓದ್ತಾಯಿರಿ. ಸೊ ಅದರಿಂದ ಸ್ವಲ್ಪ ಮೋಟಿವೇಶನ್ ಅನ್ನೋದು ಸಿಗುತ್ತೆ. ಮೇನಾಗಿ ನಮಗೆ ಮೋಟಿವೇಶನ್ ಬೇಕು ಅಂದರೆ ನಮ್ಮ ಪರ್ಪಸ್ ಏನು, ನಾವು ವೆಯ್ಟ್ ಲಾಸ್ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅನ್ನೋದನ್ನು ಯಾವಾಗಲೂ ತಲೇಲಿ ಇಟ್ಕೋಬೇಕು. ಬೇಕಾದರೆ ಒಂದು ಕಡೆ ಬರೆದು ಅಂಟಿಸ್ಕೊಂಬಿಡಿ. ನನಗೆ ಏನೋ ಒಂದು ಹಳೆ ಡ್ರೆಸ್ ಫಿಟ್ ಆಗಬೇಕು, ನನ್ನ ಹೆಲ್ತ್ ಚೆನ್ನಾಗಿರಬೇಕು, ನನ್ನ ಫಿಗರ್ ವಾಪಸ್ ಬರಬೇಕು, ಸ್ವಲ್ಪ ಫಿಟ್ಟಾಗಿ ಕಾಣಬೇಕು, ವಯಸ್ಸಾಯಿತು, ಏನೋ ಒಂದು ರೀಸನ್ಸ್ ಎಕ್ಸ್ ವೈ ಝೆಡ್ ರೀಸನಿಂದ ನಾವು ಸ್ಟಾರ್ಟ್ ಮಾಡಿರ್ತೀವಲ್ವ. ಸೊ ಆ ರೀಸನ್ನ ನೆನ್ಪಿಟ್ಕೊಂಡು ಮೋಟಿವೇಶನ್ ತರಿಸ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಕಷ್ಟ, ಲಾಂಗ್ ಟರ್ಮಲ್ಲಿ ಮೋಟಿವೇಶನ್ ಆಗಿರೋದು ತುಂಬಾ ಇಂಪಾರ್ಟೆಂಟು. ಸೊ ಕಷ್ಟ ಆದರೂ ಕೂಡ ಸ್ವಲ್ಪ ಡಿಸಿಪ್ಲಿನ್ಡಾಗಿ ಇಲ್ಲ ನಾನು ಮಾಡಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊತಾನೇ ಇರಬೇಕು. ಸೊ ಆಗ ಸ್ವಲ್ಪ ಮೋಟಿವೇಟೆಡ್ ಆಗಿ ನಾವು ಚೀಟ್ ಮೀಲ್ ಮಾಡೋದು, ಏನೇನೋ ತಿನ್ನೋದು, ಈ ಥರ ಎಲ್ಲ ಮಾಡಲ್ಲ, ಕಾನ್ಸಂಟ್ರೇಟ್ ಮಾಡ್ತೀವಿ, ಇಲ್ಲ ಮಾಡಲೇಬೇಕು ವೆಯ್ಟ್ ಲಾಸು ಅನ್ನೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಟಿಪ್ ಏನು ಅಂದರೆ, ಮನೇಲಿ ಯಾವಾಗಲೂ ಅನ್ಹೆಲ್ದಿ ಏನೇ ಇದ್ದರೂ ಕೂಡ ಇರೋಕ್ಕೆ ಹೋಗ್ಬೇಡಿ. ಬಿಸ್ಕೆಟ್ಸು, ಸ್ವೀಟ್ಸು, ಐಸ್ ಕ್ರೀಮ್ಸು, ಏನೇ ಅನ್ಹೆಲ್ದಿ ಸ್ನ್ಯಾಕ್ಸ್ ಇದ್ದರೆ ಅದನ್ನು ಸ್ಟಾಕ್ ಮಾಡೋಕ್ಕೆ ಹೋಗಬೇಡಿ. ಸಕ್ಕರೆ ಇಂಥದ್ದೆಲ್ಲ ತರಲೇಬೇಡಿ. ಸೊ ನಾವೊಂದು ಈ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದೀವಿ ಅಂದರೆ ಆದಷ್ಟು ಹೆಲ್ದಿ ಸ್ನ್ಯಾಕಿಂಗೇ ತೊಗೊಂಬನ್ನಿ. ಮನೇಲಿ ಮಕ್ಕಳಿದ್ರು ಕೂಡ ಎಲ್ಲಾದರೂ ಏನಾದರೂ ಇಟ್ಬಿಡಿ, ನಿಮಗೆ ಗೊತ್ತಾಗ್ದಿರೋಂಗೆ ನಿಮ್ಮ ಹಸ್ಬೆಂಡ್ಗೆ ಎತ್ತಿಟ್ಬಿಡಿ, ನನಗೆ ಗೊತ್ತಾಗ್ದಿರೋಂಗೆ ಆ ಥರ ಹೇಳ್ಬಿಡಿ. ಯಾಕೆಂದರೆ ನಮ್ಗೆ ಹೆಂಗೆ ಹೆಂಗೆ ಅನ್ಸುತ್ತೆ ಗೊತ್ತಾ, ಕ್ರೇವಿಂಗ್ಸ್ ಆಗ್ತಾ ಆಗ್ತಾ ತುಂಬ ಬಾಯಿ ಕಟ್ಟಿರ್ತೀವಲ್ವ, ಏನಾದ್ರು ತಿಂದ್ಬಿಡ್ಬೇಕು ಅಂತ ಅನಿಸುತ್ತೆ. ಅದು ಹಶುಕೊಂಡಂತೂ ಯಾವತ್ತೂ ಇರೋಕ್ಕೆ ಹೋಗ್ಬಿಡಿ. ಫಸ್ಟ್ ಇಂಪಾರ್ಟೆಂಟು, ನಾವು ಹಶುಕೊಂಡಾಗ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತಲ್ವ, ಏನಾದರೂ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಮನೆಯಲ್ಲಿ ಅನ್ಹೆಲ್ದಿ ಸ್ನ್ಯಾಕ್ಸ್ನ ಅವಾಯ್ಡ್ ಮಾಡೋದ್ರಿಂದ ನಾವು ಸ್ವಲ್ಪ ಕಂಟ್ರೋಲಾಗಿ ಇರ್ಬೋದು. ನೆಕ್ಸ್ಟ್ ತುಂಬ ಪ್ರಾಕ್ಟಿಕಲ್ ಟಿಪ್ಸ್ ಅಂದರೆ ನಿಮ್ಮ ಪ್ಲೇಟ್ ಸೈಜ್ನ ಕಡಿಮೆ ಮಾಡ್ಕೊಳ್ಳಿ. ಎಲ್ಲರೂ ಇದನ್ನು ಹೇಳ್ತಾರೆ, ನಾನು ಏನಪ್ಪ ಈ ಥರ ಪ್ಲೇಟ್ ಸೈಜ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರಲ್ಲ ಅಂದ್ಕೊಂಡೆ. ಬಟ್ ನಾವು ಹಾಕ್ಕೊಳ್ಳೋದೇ ಕ್ವಾಂಟಿಟಿ ಕಡಿಮೆ ಹಾಕ್ಕೋತೀವಿ. ರೈಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಪ್ಲೇಟ್ ಸೈಜ್ ಕಡಿಮೆ ಇದ್ದರೆ ಕ್ವಾಂಟಿಟಿನೂ ಕಡಿಮೆ ಆಗುತ್ತಲ್ಲ. ಸೊ ಅದಕ್ಕೇ ಫಸ್ಟ್ ಅದನ್ನು ಸ್ವಲ್ಪ ಏನೇ ಒಂದು ತಿನ್ನಬೇಕಾದ್ರೂ ಪ್ಲೇಟ್ ಸೈಜ್ನ, ಬೌಲ್ ಸೈಜ್ನ ಕಡಿಮೆ ಮಾಡ್ಕೊಂಬಿಟ್ರೆ ಕ್ವಾಂಟಿಟಿ ಆಟೋಮೆಟಿಕ್ಕಾಗಿ ಕಡಿಮೆ ಆಗೇ ಆಗುತ್ತೆ. ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಮೇಜರ್ ಇಂಪಾರ್ಟೆಂಟ್ ನಾನು ಕ್ವಿಟ್ ಮಾಡಿರೋದು ಅಂದರೆ ಶುಗರು. ನನಗೆ ಆ ಶುಗರ್ ಎಷ್ಟು ಡ್ರಾಸ್ಟಿಕ್ ಚೇಂಜಸ್ ಆಗುತ್ತೆ ಅಂದರೆ, ಒಂದಿನ ಶುಗರ್ ಇಲ್ಲದೆ ನಾರ್ಮಲ್ ಡಯಟ್ ಮಾಡಿ, ಅಂದರೆ ನಾರ್ಮಲಾಗಿ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡು ಫುಡ್ ತಿಂದು ನೋಡಿ, ಶುಗರ್ ತೊಗೊಂಡು ನೋಡಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ವಿತ್ ಶುಗರು, ವಿತೌಟ್ ಶುಗರು ತುಂಬ ಡಿಫ್ರೆನ್ಸ್ ಇರುತ್ತೆ. ಅರೌಂಡ್ ನಿಮಗೆ two hundred three hundred grams difference ಬಂದ್ಬಿಡುತ್ತೆ. ಒನ್ ಟೇ ಒನ್ ಟೀ ಸ್ಪೂನು ಒಂದು ಶುಗರ್ಗೆ ಇಷ್ಟು ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ತೊಗೊಳೋದ್ರಿಂದ ಏನೂ ಆಗಲ್ಲ. ಬಾಡಿಗೆ ಸ್ವಲ್ಪ ಶುಗರ್ ಹೋದರೂ ಏನಾಗಲ್ಲ. ಬಟ್ ಡಯಾಬಿಟಿಕ್ ಪೇಷಂಟ್ಸು ಅದು ಬೇಡ ಅಂತ ಹೇಳ್ತಾರೆ.
ಬಟ್ ತುಂಬ ಶುಗರ್ ಕ್ರೇವಿಂಗ್ಸ್ ಇದೆ, ಒಂದು ಮೂರು ನಾಲ್ಕು ಸ್ಪೂನಷ್ಟು ಶುಗರ್ನ ತೊಗೋತಾ ಇದ್ದೀವಿ ಅಂದರೆ ಅದು ಒಳ್ಳೆಯದಲ್ಲ. ಆದಷ್ಟು ಬೆಟರ್ ಅವಾಯ್ಡ್ ಮಾಡ್ಬೋದು, ಅದೇನು ಕಷ್ಟ ಆಗಲ್ಲ. ಒಂದು ತ್ರೀ ಫೋರ್ ಡೇಸ್ ಸ್ವಲ್ಪ ಕಷ್ಟ ಆಗುತ್ತೆ ಇನ್ ಕೇಸ್ ನೀವು ತುಂಬ ಶುಗರ್ ಯೂಸ್ ಮಾಡ್ತಿದ್ದೀರಾ ಅಂದರೆ. ಅದ್ರ ಬದಲಾಗಿ ಏನಾದರೂ ಫ್ರೂಟ್ಸು ಅಥವಾ ಒಕೇಶ್ನಲಿ ಬೆಲ್ಲದ ಪೀಸ್ ತಿನ್ನೋದು. ಸ್ವೀಟ್ ಕ್ರೇವಿಂಗ್ ಆಗೇ ಆಗುತ್ತೆ ಸುಮಾರು ಜನಕ್ಕೆ. ಅದು ಈಗ ಡಯಟ್ ಮಾಡ್ತಿದ್ದೀವಿ ಅಂದರೆ ಇನ್ನೂ ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ. ಒಂದಿಷ್ಟು ಪೀಸಷ್ಟು ಬೆಲ್ಲದ ಪೀಸ್ ತಿನ್ನೋದ್ರಿಂದ ಸ್ವಲ್ಪ ಶುಗರ್ ಕ್ರೇವಿಂಗ್ಸ್ನ ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಟಿಪ್ ಏನು ಅಂದರೆ ಸ್ಲೋ ಈಟಿಂಗ್. ನಾವು ಯಾವಾಗ ಬೇಗ ಬೇಗ ತಿಂದ್ಬಿಡ್ತೀವಿ, ಪ್ಲೇಟಲ್ಲಿ ಬೇಗ ಖಾಲಿ ಆಗೋಗಿದೆ ಅನಿಸುತ್ತೆ. ಅದಕ್ಕೆ ನಿಧಾನಕ್ಕೆ ತಿನ್ನಬೇಕು. ಒಂದು ಟೈಮ್ ಇಟ್ಕೊಳ್ಳಿ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಏನು ಹಾಕ್ಕೊಂಡಿರ್ತೀರಲ್ವ, ಟಿ ವಿ ನೋಡ್ಕೊಳ್ದೆ ಮೊಬೈಲ್ ನೋಡದೆ ತಿಂದರೆ ನಾವು ಏನು ತಿಂತಾ ಇರ್ತೀವಿ ಅಂತ ಮೈಂಡ್ಫುಲ್ ಈಟಿಂಗ್ ಅಂತ ಹೇಳ್ತೀವಿ. ಕಾನ್ಷಿಯಸ್ ಆಗಿ ಏನು ತಿಂತಾ ಇದ್ದೀವಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಎಷ್ಟು ಬೇಕೋ ಅಷ್ಟು ನಿಧಾನಕ್ಕೆ ಚೀವ್ ಮಾಡ್ಕೊಂಡು ತಿಂತೀವಿ. ಅವ್ರು ಏನು ಹೇಳ್ತಾರೆ ಅಂದರೆ ಕೆಲವು ಸತಿ ಡೈಟಿಷಿಯನ್ಸ್ ಎಲ್ಲ, ನಾನು ಯಾವುದು ಡೈಟಿಷಿಯನ್ ಫಾಲೋ ಮಾಡ್ತಿಲ್ಲ, ಸುಮ್ಮನೆ ಅದರ ರಿಲೇಟೆಡ್ ವೀಡಿಯೋಸ್ ನೋಡ್ತಾ ಇರ್ತೀನಲ್ಲ, ಏನು ಹೇಳ್ತಾರೆ ಅಂದರೆ ತುಂಬ ಬಾಯಲ್ಲಿರುವಂಥ ಸಾಲಿಡ್ ಫುಡ್ಡು ಲಿಕ್ವಿಡ್ ಆಗಬೇಕು, ಅಲ್ಲಿವರೆಗೂ ಚೀವ್ ಮಾಡಬೇಕು. ಇನ್ಫ್ಯಾಕ್ಟ್ ಪ್ರತಿಯೊಂದು ಬೈಟ್ನು ತರ್ಟಿ ಟೂ ಟೈಮ್ಸ್ ಚೀವ್ ಮಾಡಬೇಕಂತೆ. ಸೊ ಅಷ್ಟು ಚೀವ್ ಮಾಡಿ ತಿನ್ನೋಷ್ಟರಲ್ಲಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಥರ ಅನಿಸುತ್ತೆ, ಓವರ್ ಈಟಿಂಗ್ ಅನ್ನೋದು ಮಾಡಲ್ಲ. ವೇಟ್ ಲಾಸಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಸ್ಲೀಪ್. ನಾವು ಇನ್ ಕೇಸ್ ಇಡೀ ದಿನ ತುಂಬ ಚೆನ್ನಾಗಿ calorie diet, calorie deficit diet ಮಾಡಿದ್ದೀವಿ ಅಂದರೂ ಕೂಡ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ ಅಂದರೆ ಮೆಟಬಾಲಿಸಮ್ ಆಗಲ್ಲ, ಡೈಜೆಷನ್ ಕರೆಕ್ಟಾಗಿ ಆಗಲ್ಲ, ಸೊ ವೇಟ್ ಲಾಸ್ ಅನ್ನೋದು ಆಗಲ್ಲ. ಸೊ ಅದಕ್ಕೇ ನಾವು ವೇಟ್ ಲಾಸ್ ಮಾಡಬೇಕು ಅಂದರೆ ಮಿನಿಮಮ್ ಸಿಕ್ಸಿಂದ eight hours my complete sleep, sound sleep ಅಂತ ಹೇಳ್ತೀವಲ್ವ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಚೆನ್ನಾಗಿ ಮಲ್ಕೊಂಡ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಮೆಟಬಾಲಿಸಮ್ಸ್ ಚೆನ್ನಾಗಾಗುತ್ತೆ. ಸೊ ವೇಟ್ ಲಾಸ್ ಅನ್ನೋದು ಆಟೋಮೆಟಿಕ್ಕಾಗಿ ತುಂಬ ಚೆನ್ನಾಗಾಗುತ್ತೆ. ತುಂಬ ಇಂಪಾರ್ಟೆಂಟು ವೇಟ್ ಲಾಸಲ್ಲಿ ಏನು ಅಂದರೆ ಕನ್ಸಿಸ್ಟೆನ್ಸಿ. ಒಂದಿನ ಮಾಡೋದು, ಎರಡು ದಿನ ಮಾಡೋದು, ಒಂದು ವಾರ ಮಾಡೋದು, ಮತ್ತೆ ಬಿಟ್ಬಿಡೋದು, ಮತ್ತೆ ಮಾಡೋದು, ಮತ್ತೆ ಬಿಟ್ಬಿಡೋದು. ಆಗೇನಾಗುತ್ತೆ ಅಂದರೆ ವೇಟ್ ಲಾಸ್ ಆಗುತ್ತೆ, ವೇಟ್ ಗೇನ್ ಆಗುತ್ತೆ, ವೇಟ್ ಲಾಸ್ ಆಗುತ್ತೆ, ವೇಟ್ ಗೇನ್ ಆಗುತ್ತೆ. ಸೊ ಅದಕ್ಕೇ ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು. ನೀವೇನಾದ್ರು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಒಂದು ತ್ರೀ ಮಂತ್ಸ್ ಅಥವಾ ಟೂ ಮಂತ್ಸ್ ಅಥವಾ ಒನ್ ವೀಕೇ ಮಾಡ್ತೀರಾ, ಒನ್ ವೀಕ್ ಆದಮೇಲೆ ಒಂದು ಚೀಟ್ ಮೀಲ್, ಮತ್ತೆ ಒನ್ ವೀಕು ಮತ್ತೆ ಒಂದು ಚೀಟ್ ಮೀಲ್, ಆ ರೀತಿ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿಕೊಂಡ್ರೆ ಬಾಡಿ ಗೊತ್ತಾಗುತ್ತೆ, ಓಕೆ ಈ ಥರ ಡಯಟ್ ಆಗ್ತಾಯಿದೆ, ನಮ್ಮ ಬಾಡಿ ಈ ಥರ ವರ್ಕ್ ಆಗಬೇಕು ಅಂತ. ಕರೆಕ್ಟಾಗಿ ಅದನ್ನು ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಳುತ್ತೆ. ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಮಗೆ ತಿನ್ನಬೇಕು ಅಂತ ಯಾವಾಗ ಅನಿಸುತ್ತೆ ಅಂದರೆ ನಮ್ಮ ಎಮೋಷನ್ಸ್ ಕಂಟ್ರೋಲ್ ಇಲ್ಲದೆ ಇರೋ ಟೈಮಲ್ಲಿ ನಮಗೆ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಅಂದರೆ ಏನಾದರೂ ತುಂಬ ಬೇಜಾರಾದಾಗ, ಸ್ಟ್ರೆಸ್ ಆದಾಗ ನಮಗೆ ಯೂಶ್ವಲಿ ತುಂಬ ಸ್ವಲ್ಪ ತಿಂದ್ಬಿಟ್ರೆ, ಈಗ ಪಿಜ್ಜಾ, ಬರ್ಗರು, ಏನಾದರೂ ಜ್ಯೂಸು, ಪೇಸ್ಟ್ರೀಸು, ನನಗೂ ಅನಿಸುತ್ತೆ ಏನಾದರೂ ತಿಂದ್ಬಿಡ್ಬೇಕು ಅಂತ. ಸ್ವಲ್ಪ ರಿಲ್ಯಾಕ್ಸ್, ಮೈಂಡ್ಗೆ ಏನೋ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ.
ಮೇನಾಗಿ ಆ ಎಮೋಷ್ನಲ್ ಈಟಿಂಗ್ನ ಸ್ಟಾಪ್ ಮಾಡ್ಕೋಬೇಕು, ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು. ಅದನ್ನು ಲೈಫಲ್ಲಿ ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಆದಷ್ಟು ತುಂಬ ಎಕ್ಸೈಟ್ಮೆಂಟ್ಗೆ ಹೋಗಬಾರ್ದು, ತುಂಬ ಲೋ ಫೀಲ್ ಆಗೋದು, ತುಂಬ ಹೈ ಫೀಲ್ ಮಾಡ್ಕೊಳ್ಳೋದು, ತುಂಬ ಖುಷಿ ಪಟ್ಬಿಡೋದು, ಇದಕ್ಕೆಲ್ಲ ಏನು ಫೈನಲಿ ನಾವು ಚೆನ್ನಾಗಿ ತಿನ್ನಬೇಕು. ಪಾರ್ಟಿ ಮೂಡಲ್ಲಿದ್ದೀವಿ, ಇದು ನಾನು ತುಂಬ ಖುಷಿಯಾಗಿದ್ದೀವಿ, ಚೆನ್ನಾಗಿ ತಿನ್ನಬೇಕು. ತುಂಬ ಬೇಜಾರಲ್ಲಿದ್ದೀನಿ, ತುಂಬ ತುಂಬ ತಿನ್ನಬೇಕು. ಸೊ ಈ ರೀತಿ ಫೈನಲಿ ನಾವು ತಿನ್ನೋದ್ರ ಮೇಲೇ ಎಫೆಕ್ಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಎಮೋಷನ್ಸ್ನ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಎಮೋಷ್ನಲ್ ಓವರ್ ಈಟಿಂಗ್ನ ಸ್ಟಾಪ್ ಮಾಡ್ಕೋಬೇಕು. ನೆಕ್ಸ್ಟ್ ಏನು ಅಂದರೆ, ಯಾವಾಗನ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ ಅಂದರೆ ಒಂದು ಕೆ ಜಿ ಕಡಿಮೆ ಆದ್ರೂ ಖುಷಿ ಪಡಿ. ಹತ್ತು ಕೆ ಜಿನೇ ಕಡಿಮೆ ಆಗಬೇಕು, ಇಪ್ಪತ್ತು ಕೆ ಜಿನೇ ಕಡಿಮೆ ಆಗಬೇಕು, ಸ್ಮಾಲ್ ಸ್ಮಾಲ್ ವಿನ್ಸ್ ಕೂಡ ಸೆಲೆಬ್ರೇಟ್ ಮಾಡೋದ್ರಿಂದ ನಿಮಗೆ ಮೋಟಿವೇಶನ್ ಲೆವೆಲ್ ಜಾಸ್ತಿ ಇರುತ್ತೆ. ಅಯ್ಯೋ ಇಷ್ಟಾದ್ರೇ ನನ್ನ ಟಾರ್ಗೆಟ್ ಆಗ್ತಾನೇ ಇಲ್ವಲ್ಲ ಅಂತ ಟೆನ್ಷನ್ ಮಾಡಿಕೊಂಡು ತುಂಬ ಒಂಥರ ಡಿಪ್ರೆಷನ್ಗೆ ಹೊರ್ಟ್ ಹೊರ್ಟೋಗ್ಬಿಟ್ರೆ ನೀವು ಲಾಂಗ್ ಟರ್ಮಲ್ಲಿ ಅದು ಮಾಡೋಕ್ಕಾಗಲ್ಲ. ಈಗ ಫಿಫ್ಟೀನ್ ಡೇಸ್ಗೆ ಒಂದು ಎರಡು ಕೆ ಜಿನೇ ಕಡಿಮೆ ಆಗಿ, ಅದು ಹೆಲ್ದಿ ರೀತಿಯಲ್ಲೇ ಕಡಿಮೆ ಆಗಿ, ನಾರ್ಮಲ್ ಫುಡ್ ತಿನ್ಕೊಂಡೇ ನಾವು ವೆಯ್ಟ್ ಲಾಸ್ ಅನ್ನೋದು ಮಾಡ್ಬೋದು. ನಾವೇನು ಮಾಡ್ತೀವಿ, ತುಂಬ ಕ್ರ್ಯಾಶ್ ಡಯಟ್ ಮಾಡೋಕೆ ಹೋಗ್ತೀವಿ, ಅದು ತುಂಬ ಕಷ್ಟ ಆಗುತ್ತೆ, ಎರಡು ದಿನವೂ ಮಾಡೋಕ್ಕಾಗಲ್ಲ. ಮತ್ತು ಇದು ಲಿಕ್ವಿಡ್ ಡಯಟ್ ಎಲ್ಲ ಮಾಡ್ತೀವಿ, ಅದೆಲ್ಲ ನಾನು ಮಾಡ್ತೀನಿ ಒಂದಿನ ಯಾವಾಗನ, ಕನ್ಸಿಸ್ಟೆಂಟಾಗಿ ಮಾಡಲ್ಲ, ವಾರಕ್ಕೊಂದಿನ ಅದು ನಮ್ಮ ಬಾಡಿ ಡಿಟಾಕ್ಸಿಫಿಕೇಷನ್ ಆಗುತ್ತೆ, ಒಳ್ಳೆಯದು, ಅದೆಲ್ಲನೂ ಮಾಡ್ತೀನಿ, ನಾನು ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಅದನ್ನೇ ಫುಲ್ ಮಾಡೋದು ಅದೆಲ್ಲ ತುಂಬ ಲಾಂಗ್ ಟರ್ಮಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಚಿಕ್ಕ ಪುಟ್ಟ ಏನೇ ಒಂದು ಸಕ್ಸಸ್ ಬಂದರೂ ಕೂಡ, ಒಂದು ನೂರು ಗ್ರಾಮ್ ಕಡಿಮೆ ಆದರೂ ಕೂಡ, ಇನ್ನೂರು ಗ್ರಾಮ್ ಕಡಿಮೆ ಆದರೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮೋಟಿವೇಶನ್ ಚೆನ್ನಾಗಿರುತ್ತೆ. ಲಾಂಗ್ ಟರ್ಮಲ್ಲಿ ನಾವು ಕನ್ಸಿಸ್ಟೆಂಟಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ನನಗೆ ಅನಿಸೋದು ವೆಯ್ಟ್ ಲಾಸಲ್ಲಿ ತುಂಬ ಇಂಪಾರ್ಟೆಂಟು ಸೆಲ್ಫ್ ಕಂಟ್ರೋಲು. ನಾವು ಯಾವ ರೀತಿ ತಿನ್ನೋದ್ರ ಮೇಲೆ ಸೆಲ್ಫ್ ಕಂಟ್ರೋಲ್ ಮಾಡ್ಕೋತೀವಿ, ಮತ್ತು ಲೇಝಿ ಆಗೋದ್ರ ಮೇಲೆ ಸೆಲ್ಫ್ ಕಂಟ್ರೋಲ್ ಮಾಡ್ಕೋತೀವಿ. ಎದ್ದು ವಾಕಿಂಗ್ ಹೋಗಬೇಕು ಅಂದರೆ ಹೋಗಲೇಬೇಕು. ಸೊ ಆ ರೀತಿ ತಿನ್ನೋದ್ರ ಮೇಲೆ ನಾನು ಬಿಟ್ಟಿದ್ದೀನಿ ಅಂದರೆ ಅದನ್ನು ತಿನ್ನೋದೇ ಇಲ್ಲ, ಏನೇ ಆದರೂ ಕೂಡ ಅದನ್ನು ಮುಟ್ಟಲ್ಲ. ಈ ರೀತಿ ನಾವು ಸೆಲ್ಫ್ ಕಂಟ್ರೋಲ್ ಮಾಡ್ಕೊಂಬಿಟ್ರೆ ವೆಯ್ಟ್ ಲಾಸ್ ಅನ್ನೋದು ಮಾಡೋದು ತುಂಬಾ ಈಸಿ ಆ್ಯಕ್ಚುಲಿ. ಆಮೇಲೆ ತುಂಬ ಅದ್ರ ಬಗ್ಗೆ ಥಿಂಕ್ ಮಾಡ್ಕೊಂಡು ಕೂತ್ಕೊಂಬೇಡಿ. ಇರಬೇಕು, ಡಿಸಿಪ್ಲಿನ್ ಇರಬೇಕು, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇರಬೇಕು. ಬಟ್ ಅದ್ರ ಬಗ್ಗೆನೇ ಥಿಂಕ್ ಮಾಡಬೇಕು ಅಂದರೆ, ಥಿಂಕ್ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈ ರೀತಿ ಒಂದು ಸಿಕ್ಸ್ಟೀನ್ ಪಾಯಿಂಟ್ಸ್ ಹೇಳಿದ್ದೀನಿ. ಇನ್ನು ಎಷ್ಟೊಂದು ಪಾಯಿಂಟ್ಸ್ ನಾನು ಫಾಲೋ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಎಷ್ಟೊಂದು ಕಷ್ಟಗಳು ಆಗ್ತಾಯಿದೆ, ಏನೇನು ಕಷ್ಟಗಳು ವೆಯ್ಟ್ ಲಾಸ್ ಟೈಮಲ್ಲಿ ಅದನ್ನು ನಾನು ಹೇಗೆ ಓವರ್ಕಮ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಈಗ ನಾನು weight loss five K Gs weight loss ಮಾಡಿದ್ದೀನಿ. ಸೊ ಇನ್ನೂ ಪ್ರಾಸೆಸ್ ಸಹ ಆಗ್ತಾಯಿದೆ. ಅಂದರೆ ಗೃಹ ಪ್ರವೇಶಕ್ಕೆ ಚೆನ್ನಾಗಿ ಸ್ವಲ್ಪ ಫಿಟ್ಟಾಗಿ ಕಾಣೋಣ. ಮೇನಾಗಿ ಇನ್ನೇನು ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು, ಅದು ಇದು ನೋವುಗಳು ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆಗೋಕ್ಕೆ ಮೊದಲೇ ಎಲ್ಲ ಪ್ರಿಕಾಷನರಿ ಮೆಷರ್ಸ್ ತೊಗೊಳ್ಳೋದು ಬೆಸ್ಟ್ ಅಂತ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ತುಂಬ ವೇಟ್ ಬಗ್ಗೆ ಯೋಚನೆ ಮಾಡಲ್ಲ. ನನಗೆ ಇಂಚ್ ಲಾಸ್, ನಿಮಗೆ ಅನಿಸ್ತಾ ಇರ್ಬೋದು, ಇಂಚ್ ಲಾಸ್ ಡೆಫಿನೆಟ್ಲಿ ಆಗ್ತಾಯಿದೆ ನಂದು. ನೋಡ್ತಾ ಇರೋರು ಸುಮಾರು ಜನ ಕಮೆಂಟ್ ಮಾಡ್ತೀರಾ, ನೀವು ಸಣ್ಣ ಸಣ್ಣನೇ ಇದ್ದೀರಾ ಏನಕ್ಕೆ ಅಂತ. ಬಟ್ ಇಲ್ಲ, ಆ್ಯಕ್ಚುಲಿ ಇಂಚ್ ಲಾಸ್ ಮಾಡ್ಕೋಬೇಕು ನಾನು, ಅದಕ್ಕೇ ಇದೆಲ್ಲ ಮಾಡ್ತಾಯಿದ್ದೀನಿ. ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆನೂ ಟಿಪ್ಸ್ನ ಫೇ ಶೇರ್ ಮಾಡ್ತಾ ಇರ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.